ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಬರೋಬ್ಬರಿ ಐನೂರು ದಿನ ಯಶಸ್ವಿ ಪ್ರದರ್ಶನ ಕಂಡ ಜನ್ಮದ ಜೋಡಿ ಚಿತ್ರದ ನಟಿ ಶಿಲ್ಪಾ ಸಿನಿಮಾ ರಂಗ ಕೈಬಿಟ್ಟಿದ್ದು ಏಕೆ ಗೊತ್ತಾ? ಸ್ನೇಹಿತರೆ, ಈ ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿದೆ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ತೊಂಬತ್ತರ ದಶಕದಲ್ಲಿ ಕನ್ನಡ ಚಿತ್ರರಂಗಗಳಿಗೆ ಏನು ಬರ ಇರಲಿಲ್ಲ. ಒಂದರ ಮೇಲೆ ಒಂದಂತೆ ಅದ್ಭುತ ಸಿನಿಮಾಗಳು ಬಿಡುಗಡೆಯಾಗುತ್ತಲೇ ಇದ್ದವು. ತೊಂಬತ್ತರ ದಶಕದಲ್ಲಿ ಬಿಡುಗಡೆಯಾದ ಎಲ್ಲ ಸಿನಿಮಾಗಳು ಬಾಕ್ಸಾಫೀಸ್ ಕಲೆಕ್ಷನ್ ಮಾಡುತ್ತಲ್ಲಿ ಮಾಡುವಲ್ಲಿ ಯಶಸ್ವಿ ಕಂಡಿದ್ದವು. ಅದೇ ಸಮಯದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಬಿಡುಗಡೆಯಾದ ಶಿವಣ್ಣ ಮತ್ತು ಶಿಲ್ಪಾ ನಟನೆಯ ಜನ್ಮದ ಜೋಡಿ ಸಾಕಷ್ಟು ಸದ್ದು ಮಾಡಿತ್ತು. ಜನ್ಮದ ಜೋಡಿ ನೋಡಿದವರೇ ಇಲ್ಲ ಎಂಬುವಂತೆ ಸತತವಾಗಿ ಐನೂರು ದಿನಗಳವರೆಗೂ ಓಡಿ ಯಶಸ್ವಿ ಪ್ರದರ್ಶನವನ್ನು ಕಂಡಿತ್ತು. ಜನ್ಮದ ಜೋಡಿ ಸಿನಿಮಾದಲ್ಲಿ ಮುಖ್ಯ ಭೂಮಿಕೆಯಲ್ಲಿ ಕಾಣಿ ಹ್ಯಾಟ್ರಿಕ್ ಹೀರೋ ಕಾಣಿಸಿಕೊಂಡಿದ್ದರು ಮತ್ತು ಶಿಲ್ಪಾ ಅವರು ನಟಿಸಿದ್ದರು. ಅಂದಿನ ಕಾಲಕ್ಕೆ ಸಿನಿಮಾ ದಾಖಲೆಗಳನ್ನು ಸೃಷ್ಟಿಸಿತ್ತು. ಜನ್ಮದ ಜೋಡಿ ಸಿನಿಮಾದ ಮುಖಾಂತರ ಶಿಲ್ಪಾ ಅವರು ಕನ್ನಡಿಗರ ಮನಸ್ಸಲ್ಲಿ ಹಚ್ಚ ಹಸಿರಿನಂತೆ ಉಳಿದಿದ್ದರು. ಇನ್ನು ಶಿಲ್ಪಾ ಅವರ ಬಗ್ಗೆ ಹೇಳುವುದಾದರೆ, ಅವರ ನಿಜವಾದ ಹೆಸರು ಚಿಪ್ಪಿ ರಂಜಿತ್ ಎಂದು ಮತ್ತು ಅವರು ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ಪಾದ್ಯಂ ಎಂಬ ಮಲಯಾಳಂ ಚಿತ್ರದ ಮೂಲಕ ಸಿನಿಮಾ ರಂಗಕ್ಕೆ ಪಾದಾರ್ಪಣೆ ಮಾಡಿದರು. ಮೊದಮೊದಲು ಅವರು ಪೋಷಕ ಪಾತ್ರದಲ್ಲಿ ಅಭಿನಯಿಸಿದ್ದರು ಕೂಡ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಕನ್ನಡ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. ಜನ್ಮದ ಜೋಡಿ ಚಿತ್ರದಲ್ಲಿ ನಟಿಸಿದ್ದರು. ಅದಾದ ನಂತರ ಅವರಿಗೆ ಸಿಕ್ಕ ಯಶಸ್ಸು ಅಷ್ಟಿಷ್ಟಲ್ಲ. ಅವರಿಗಂತಲೇ ಕನ್ನಡದಲ್ಲಿ ಸಾಕಷ್ಟು ಅಭಿಮಾನಿಗಳು ಹುಟ್ಟಿಕೊಂಡರು. ಇನ್ನು ಶಿಲ್ಪಾ ಅವರಿಗೆ ಜನ್ಮದ ಜೋಡಿ ಚಿತ್ರದಲ್ಲಿ ಅಭಿನಯಿಸಿದ್ದಕ್ಕೆ ಅತ್ಯುತ್ತಮ ನಟಿ ಎಂದು ಗುರುತಿಸಿ ಕರ್ನಾಟಕ ರಾಜ್ಯ ಚಲನಚಿತ್ರದ ಪ್ರಶಸ್ತಿಯನ್ನು ಕೊಡಲಾಯಿತು. ಕನ್ನಡದಲ್ಲೇ ಗೆದ್ದು ಹೆಸರು ಮಾಡಿದ್ದ ಶಿಲ್ಪಾ ಅವರು ಕೊನೆಯದಾಗಿ ಚಿತ್ರರಂಗ ಬಿಟ್ಟಿದ್ದು ಕನ್ನಡ ಸಿನಿಮಾವೊಂದರಲ್ಲಿ ನಟಿಸಿದ ಮೇಲೆ. ಶಿಲ್ಪಾ ಅವರು ಎರಡು ಸಾವಿರದ ನಾಲ್ಕರಲ್ಲಿ ಕನ್ನಡದ ಪಾಂಡವ ಎಂಬ ಚಿತ್ರದಲ್ಲಿ ನಟಿಸಿ ಚಿತ್ರರಂಗವನ್ನು ಕೈಬಿಟ್ಟರು. ಅದಾದ ನಂತರ ಮಲಯಾಳಂನ ನಿರ್ಮಾಪಕರಾದ ಎಂ ರಂಜಿತ್ ಅವರನ್ನು ಮದುವೆಯಾಗಿ ಒಂದಿಷ್ಟು ಧಾರಾವಾಹಿಯಲ್ಲಿ ಮತ್ತು ದೂರದರ್ಶನದಲ್ಲಿ ಅಭಿನಯಿಸಲು ಪ್ರಾರಂಭಿಸಿದರು. ಅದಾದ ನಂತರ ಅವರೇ ಆದಂಥ ಒಂದು ಪ್ರೊಡಕ್ಷನ್ ಹೌಸನ್ನು ಕಟ್ಟಿಕೊಂಡರು. ಶಿಲ್ಪಾ ಅವರು ನಿರ್ಮಾಪಕಿ ಆದ ಮೇಲೆ ಅವರ ಗಂಡ ನಿರ್ದೇಶನ ಮಾಡುವ ಸಿನಿಮಾಗಳಿಗೆ ಇವರೇ ಪ್ರೊಡಕ್ಷನ್ ಮಾಡಿದರು. ಆದರೆ ಇವರ ಪ್ರೊಡಕ್ಷನ್ನಲ್ಲಿ ಮೂಡಿಬಂದಂಥ ಚಿತ್ರಗಳು ಸಾಕಷ್ಟು ಯಶಸ್ವಿ ಕಾಣದ ಕಾರಣ ಹಣವನ್ನೆಲ್ಲ ಕಳೆದುಕೊಂಡರು. ಮತ್ತೆ ಧಾರಾವಾಹಿ ಲೋಕಕ್ಕೆ ಬಂದು ಒಂದಿಷ್ಟು ಹಣವನ್ನು ಗಳಿಸಿಕೊಂಡು ಆರ್ಥಿಕವಾಗಿ ಮುಂದುವರೆದರು. ಸಿನಿಮಾ ರಂಗ ಕೈಬಿಟ್ಟರೂ ಕೂಡ ಇವರನ್ನು ಕೈ ಹಿಡಿದಿದ್ದು ಮಾತ್ರ ಧಾರಾವಾಹಿ. ಏಕೆಂದರೆ ಇವರದೇ ಪ್ರೊಡಕ್ಷನ್ನಲ್ಲಿ ತಮಿಳು ಮತ್ತು ಮಲಯಾಳಂನ ಎರಡು ಧಾರಾವಾಹಿಗಳು ಸೂಪರ್ ಹಿಟ್ ಆದವು. ಅದಾದ ನಂತರ ಕಿರುತೆರೆಯ ಲೋಕದಲ್ಲಿ ಇವರು ದೊಡ್ಡ ನಿರ್ಮಾಪಕಿಯಾಗಿ ಹೆಸರು ಮಾಡಿದರು. ಇನ್ನು ಇವರಿಗೆ ಅವಂತಿಕಾ ಎಂಬ ಒಬ್ಬಳೇ ಮಗಳಿದ್ದು, ಮಗಳು ಕೂಡ ನೋಡಲು ಥೇಟ್ ಅಮ್ಮನಂತೆ ಕಾಣುತ್ತಾರೆ. ಈಗ ಶಿಲ್ಪಾ ಅವರು ನೋಡಲು ಸಾಕಷ್ಟು ಬದಲಾಗಿದ್ದು, ಅವರು ಗಂಡ ಮತ್ತು ಮಗಳ ಜೊತೆ ಖುಷಿ ಸಾಂಸಾರಿಕ ಜೀವನವನ್ನು ನಡೆಸುತ್ತಿದ್ದಾರೆ. ಸ್ನೇಹಿತರೆ, ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬಾಯ್ ಬಾಯ್.